ನಡೆದನ ದೂರ ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟ ಅರಕೆರೆ ಊರ, ನಡೆದನ ದೂರ ಬಿಟ್ಟ ಅರಕೆರೆ ಊರ.
ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ, ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ, ನಡೆದನ ದೂರ ಬಿಟ್ಟು ಅರಕೆರೆ ಊರ, ನಡೆದನ ದೂರ ಬಿಟ್ಟು ಅರಕೆರೆ ಊರ.
ಬಿಜಾಪುರ ಜಿಲ್ಲದಾಗ ಅರಕೆರೆ ಊರ, ಮನೆಯ ಕರ್ಬರ ಮಾಡತಿದ್ದ ಮದನ
ದೇವರ.
ವಿಜಾಪುರ ಜಿಲ್ಲದಾಗ ಅರಕೆರೆ ಊರ, ಮನೆಯ ಕರ್ಬರ ಮಾಡತಿದ್ದ
ಮದನ ದೇವರ.
ಏ ತಾಯಿ ಪದಕ ಮಾಧುಲಿಂಗ ಮಾಡಿ ನಮಸ್ಕಾರ.
ಏ ತಾಯಿ ಪದಕ ಮಾಧುಲಿಂಗ ಮಾಡಿ ನಮಸ್ಕಾರ.
ತಾಯಿ ಪದಕ ಮಾಧುಲಿಂಗ ಮಾಡಿ ನಮಸ್ಕಾರ, ಮಾಡಿ ನಮಸ್ಕಾರ ಹಚ್ಚುಕೊಂಡು ಭಂಡಾರ, ಮಾಡಿ ನಮಸ್ಕಾರ ಹಚ್ಚುಕೊಂಡು ಭಂಡಾರ.
ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ, ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ, ನಡೆದನ ದೂರ ಅರಕೆರೆ ಊರ, ನಡೆದನ ದೂರ ಬಿಟ್ಟು ಅರಕೆರೆ ಊರ.
ಏ ಮಾಯದ ಗುಡ್ಡಕ್ಕ ಮಾಧುಲಿಂಗ ಬಂದ ಅವಸರ, ತಂದಿ ಪದಕ ಮಾಧುಲಿಂಗ ಮಾಡಿ ನಮಸ್ಕಾರ. ಏ ಯೋಗಿಯ ಮೊಗಿ ಮಾಯದ ಮಗನಿಗೆ ಹಸ್ತ ಇಟ್ಟರ, ಅಗಲುದ ಬತ್ತ ತಂದಿ ನಂದು ಎಂತ
ಹಣೆ ಬರ.
ಏ ವರ್ಷಿಗೆ ಚಟ್ಟಿಗಿಲ್ಲ ನಿನ್ನ ಭೇಟಿ ಬಾರ ಕುಮಾರ.
ಏ ವರ್ಷಿಗೆ ಚಟ್ಟಿಗಿಲ್ಲ ನಿನ್ನ ಭೇಟಿ ಬಾರ ಕುಮಾರ.
ವರ್ಷಿಗೆ ಚಟ್ಟಿಗಿಲ್ಲ ನಿನ್ನ ಭೇಟಿ ಬಾರ ಕುಮಾರ, ಬಾರ ಕುಮಾರ.
ಹಚ್ಚುಗೊಂಡು ಭಂಡರ, ಬಾರ ಕುಮಾರ ಹಚ್ಚುಗೊಂಡು ಭಂಡರ.
ಏ ಮಾದುಲೇಗ ಮನೆಯ ಬೆಟ್ಟ ನಡೆದನು ದೂರ, ಮಾದುಲೇಗ ಮನೆಯ ಬೆಟ್ಟ ನಡೆದನು ದೂರ, ನಡೆದನು ದೂರ ಬೆಟ್ಟ ಅರಕೆರೆ ಊರ, ನಡೆದನು ದೂರ ಬೆಟ್ಟ ಅರಕೆರೆ ಊರ.
ಯಾಕ ಮಾಧುಲಿಂಗ
ಏನಾಯ್ತು?
ಸಣ್ಣ ವಯಸ್ಸಿನಾಗ ಬಂದ ಮಾಯಾದ ಗುಡ್ಡಕ್ಕೆ ಸೇರ್ದ.
ಹೌದಾ?
ಮನೆ ಕಾರ್ಬಾರ ಮಾಡ್ತಿದ್ದ, ತಾಯಿ ಪದ್ಮಗ ಹಾಲು ಕುಡಿಸ್ತಿದ್ದ, ಅಮೋಘಸಿದ್ಧ ಹಾಲು ಕುಡಿಸ್ತಿದ್ದ, ಮಕಣಾಪುರಕ್ಕೆ ಹಾಲು ಕುಡಿಸ್ತಿದ್ದ, ಗುರುವಿನ ಸೇವೆ ಮಾಡ.
ಹೌದಾ? ಹಾ ಹಾ.
ನಮಸ್ಕಾರ. ಇದೇನ್ರಿ ಶಿಡಿ ಏನ್?
ಶಿರಡಿ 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 ಅದೇ ನಡ್ದವ್ರೆ ಹಂಗೆ ಸಣ್ಣ.
ಈಗ ಬಂದರೆ ಯಾವ್ದಾಗ್ಯದ ಈಗ? ನೀವು ಯಾವ ಮಾಧುಲಿಂಗ ತಾಯಿ ತಂದೆ ಸೇವಾ ಮಾಡಿ ತಾಯಿ ಹಾಲು ಕುಡಿಸ್ತಿದ್ದ.
ಹೌದಾ?
ಅಮೋಘಸಿದ್ಧ ಹೇಳಿದ್ದಪ್ಪ ಮಾದಣ್ಣ, ಬಹಳ ಬೆಳಕಿ ಹುಡ್ತಾರ, ಬಹಳ ದುರುಳು ಹುಡ್ತಾರ, ತಮ್ಮಗಳು ಬೆನ್ನ ಭುಜ ಬ್ಯಾಡ ಅಂದ್ರೆ ಕೇಳಿಲಿಲ್ಲ.
ಹೌದಾ?
ಹಟ್ಟಿ ತೊಟ್ಟ ತಗೊಂಡ ಮಾಧುಲಿಂಗ ನಾಳೆಗೆ ನಾ ಗುಡ್ಡ ಬಿಟ್ಟು ಹೋದ್ರ ಪುರಸಿದ್ದ ಕರೆ ನನ್ನ ತಮ್ಮಗಳು ಬೇಕಂದ.
ಹೌದು. ಹೌದಾ?
ಹಳ್ಯಾಗ ಉದುಸಿದ್ದ ಬೇಳಿಸಿದ್ದ ಹುಟ್ಟಿ ಬಂದ್ರು ಅಣ್ಣ ತಮ್ಮರ ಹಗಲು ಟೈಮ್ ಬತ್ತು.
ಹೌದಾ?
ಅರಕೇರಿಯಾಗ ಉಂಡ ಆಡು ತಿರುಗಾಡು, ತಾಯಿ ಜಾಯಿಗೆ ನೋಡು ತಿರುಗಾಡು, ಮನೆನಪಾಯಿ ಮಾದಣ್ಣ ಅಳ್ತಿದ್ದ.
ಹೌದಾ?
ಯಾಕ ಹುಟ್ಟಿ ಬಂದು 24 ವರ್ಷ ವಯಸ್ಸಿನೊಳಗೆ ನಾ ಮಾಯಾದ ಗುಡ್ಡ ಬಿಟ್ಟು ಹೊಂಟ ಹೇಳ್ಕೇಂದ್ರ ಕಣ್ಣೀರ್ ತೆಗೆದು ಅಳ್ತಿದ್ದ.
ಹೌದಾ?
ತಾಯಿ ಪದಕ ಮಾಧುಲಿಂಗ ಮಾಡಿ ನಮಸ್ಕಾರ, ಹೋಗಿ ಬರ್ತೀನ ತಾಯಿ ಅಂತ ತಗದ ಕಣ್ಣೀರ. ಪ್ರಸಾದ ಗಂಟಿನ ಕೋಲ್ಯಾಗ ನಿಂದ ಅಧಿಕಾರ,
ಗಟ್ಟಿನ ಕೋಲಾಗ ನಿಂದ ಅಧಿಕಾರ,
ಪ್ರಸಾದ ಗಂಟಿನ ಕೋಲ್ಯಾಗ ನಿಂದ ಅಧಿಕಾರ, ನಿಂದ ಅಧಿಕಾರ, ಹೋಗಿ ಮಾರೋ ದೇವರ, ನಿಂದ ಅಧಿಕಾರ, ಹೋಗಿ ಮಾರೋ ದೇವರ.
ಏ ಮಾದುಲೇಗ ಮನೆಯ ಬೆಟ್ಟ ನಡೆದನು ದೂರ, ಮಾದುಲೇಗ ಮನೆಯ ಬೆಟ್ಟ ನಡೆದನು ದೂರ, ನಡೆದನು ದೂರ ಬೆಟ್ಟ ಅರಕೆರೆ ಊರ, ನಡೆದನು ದೂರ ಬೆಟ್ಟ ಅರಕೆರೆ ಊರ.
ಪ್ರಸಾದ ಗಂಟ ತಲೆಮೇಲ ಹೊತ್ತ ಮಾದನ ದೇವರ, ತಾಯಿ ಪದಕ ಮಾಧುಲಿಂಗ ಮಾಡಿ ನಮಸ್ಕಾರ.
ಇಂದಿಗೆ ಅರವಾಯ್ತು ಅರಕೆರೆ ಊರ,
ಏ ಇಂದಿಗೆ
ಇಲ್ಲಿಗೆ ಅರವಾಯ್ತು ಅರಕೆರೆ ಊರ, ಅರಕೆರೆ ಊರ ಹಚ್ಚುಗೊಂಡು ಭಂಡರ, ಅರಕೆರೆ ಊರ ಹಚ್ಚುಗೊಂಡು ಭಂಡರ.
ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದನು ದೂರ, ಮಾಧುಲಿಂಗ ಮನೆಯ ಬಿಟ್ಟು ನಡೆದನು ದೂರ, ನಡೆದನು ದೂರ ಬಿಟ್ಟು ಅರಕೆರೆ ಊರ, ನಡೆದನು ದೂರ ಬಿಟ್ಟು ಅರಕೆರೆ ಊರ.
ಹೊತ್ತ ಮಾಧುಲಿಂಗ ನಡೆದ ಅವಸರ, ಇಟ್ಯದ ಮುಂದೆ ಮಾಧುಲಿಂಗ ಹೊಳೆಯ ದಾಟ್ಯಾರ. ಪ್ರಸಾದ ಗಂಟ ತಲೆ ಹೊತ್ತ ನಡೆದ ಕುಮಾರ, ಗಂಗಿ ಮರಗ ಹಿಡದ ನಡೆದ ಕೇಳೋ ದೇವರ. ಇಟ್ಯದ ಮುಂದೆ ಮಾಧುಲಿಂಗ ಹೊಳೆಯ ದಾಟ್ಯಾರ,
ಮುಂದ ಮಾಧುಲಿಂಗ ಹೊಳೆಯ ದಾಟ್ಯಾರ,
ಇಟ್ಯದ ಮುಂದೆ ಮಾಧುಲಿಂಗ ಹೊಳೆಯ ದಾಟ್ಯಾರ, ಹೊಳೆಯ ದಾಟ್ಯಾರ ತಮ್ಗಳು ಬೆನ್ನ ಹತ್ಯಾರ, ಹೊಳೆಯ ದಾಟ್ಯಾರ ತಮ್ಗಳು ಬೆನ್ನ ಹತ್ಯಾರ.
ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದನು ದೂರ, ಮಾಧುಲಿಂಗ ಮನೆಯ ಬಿಟ್ಟು ನಡೆದನು ದೂರ, ನಡೆದನು ದೂರ ಬಿಟ್ಟು ಅರಕೆರೆ ಊರ, ನಡೆದನು ದೂರ ಬಿಟ್ಟು ಅರಕೆರೆ ಊರ.
ಇಂಗ್ಲೇಶ್ವರ ಮ್ಯಾಳಿಗೆ ಕೇಳ ಪ್ರತರ, ಸಬದಾಗ ಕೇಳ್ತೀನ ಅಕ್ಷರಕ್ಕ ಅಕ್ಷರ. ಅಕ್ಕನೇಳ ಮಾಯವ್ವ ಎಲ್ಲಿಗೆ ಬಂದರ, ಒಂದ ಹಬ್ಬದಾಗ ಒಂದ ಕುಶುನ ನುಂಗ್ಯಾರ. ಅಕ್ಕನೇಳ ಮಾಯ ಒಂದ ಹಬ್ಬಕ್ಕ ಬಂದರ, ಭಕ್ತರ ಮನೆಯಾಗ ನಿಂದೆ ಮಾಡಿದ ಕೂಸನು. ಯಾ ತಾಲೂಕ ಯಾ ಜಿಲ್ಲಾ ಹೇಳೋ ಹೆಸರ,
ಏ ತಾಲೂಕ ಯಾ ಜಿಲ್ಲಾ ಹೇಳೋ ಹೆಸರ,
ಯಾ ತಾಲೂಕ ಯಾ ಜಿಲ್ಲಾ ಹೇಳೋ ಹೆಸರ, ಹೇಳೋ ಹೆಸರ ಹಚ್ಚುಗೋರ ಭಂಡಾರ, ಮನಗಳು ಚೊಣ್ಣ್ಯಾರ ಬಂದಿದೀವಿ ಆಗಿ ಮಾಸ್ತರ.
ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದನು ದೂರ, ಮಾಧುಲಿಂಗ ಮನೆಯ ಬಿಟ್ಟು ನಡೆದನು ದೂರ, ನಡೆದನು ದೂರ ಬಿಟ್ಟು ಅರಕೆರೆ ಊರ, ನಡೆದನು ದೂರ ಬಿಟ್ಟು ಅರಕೆರೆ.
ಕಳಿ ನಾರಾಯಣ, ಏ ಕಳಿ ನಾರಾಯಣ ಕೇಳಪ್ಪ ಕೇಳ್ತೀನಿ ವಿಸ್ತಾರ, ಹಾಲ ಮತಕ ಮೂಲ ಕೇಳೋ ನೀನೇ ಆಧಾರ. ಕಳಿ ನಾರಾಯಣ ತಾಯಿ ತಂದೆ ಹೇಳೋ ಹೆಸರ, ಅತ್ತಿ ಮಾವನ ಹೆಸರ ಹೇಳೋ ಹೆಣ್ಣು ಕೊಟ್ಟವರ ಹೆಸರ. ಏ ಸಬದಾಗ ಹೇಳಿ ಹೋಗೋ ನೀನೆ ಮಾಸ್ತರ,
ಏ ಸಬದಾಗ ಹೇಳಿ ಹೋಗೋ ನೀನೆ.
ಏ ಸಬದಾಗ ಹೇಳಿ ಹೋಗೋ ನೀನೆ ಮಾಸ್ತರ, ನೀನೆ ಮಾಸ್ತರ ಹಚ್ಚುಕೊಂಡು ಭಂಡರ, ನೀನೆ ಮಾಸ್ತರ ಹಚ್ಚುಕೊಂಡು ಭಂಡರ.
ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದರ ದೂರ, ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದರ ದೂರ, ನಡೆದರ ದೂರ ಬೆಟ್ಟವಾರ ಕೆರೆ ಊರ, ನಡೆದರ ದೂರ ಬೆಟ್ಟವಾರ ಕೆರೆ ಊರ.
ಜತ್ತ ತಾಲೂಕ ಉಮ್ಮದಿ ಊರ ನಾಡಿಗೆ ಭರ್ಜರ. ನಾ ಹ್ಯಾಂಗ ಹಾಡ್ನಾಗ ಕೇಳಿದ, ಹಾಡ್ನಾಗ ಉತ್ತರ ಹೇಳಿ ನೀವು ಗಣಸರಿದ್ರು. ನೀವು ಯಾನ್ ಕೇಳತಕ್ಕಂತಿದ್ರ ಹಾಡ್ನಾಗ ಕೇಳ್ರಿ, ಹಾಡ್ನಾಗ ಹೇಳ್ತ ಮಂದಿ ತಿಳಿಯಪ್ಪಲಿ. ಮಾಸ್ತರ್ ಒಳಗ ಜಾಗ ಹೇಳ ಮಾತಾಡೋದು ಬೇಡ ಅಂತಾರ. ನಾನ್ ಬಿಸಿಲು ತೇಗ್ತದ ಕ್ವಾಂಟ್ ತೆಗ್ತಂದಿರಿ ಬಾಯಿಲಿ. ಮಗಳ ನೀವು ತೇಗ್ತೀರ ನಾ ತೇಗ್ತಾರ ನೋಡ್ತೀಗ. ಏ ಕಟ್ಟುದ ಪದ ಹಾಡ್ಲಕ್ ಬರುದಿಲ್ಲ, ನೀವು ಹ್ಯಾಂಗ ಉತ್ತರ ಹೇಳ್ತೀರಿ ಹಾಡ್ನಾಗ? ಇದು ಹಂಗೆ ನಮ್ದಿದು ನಿತ್ತಲ್ಲಿ ಹಾಡ ಬಾಯಿ ಬಂದದೆ ಪದ ತಿಳಿತೇ ನಿನಗೆ. ಯಾಕ 38 ವರ್ಷ ಹಾಡದ ಪದ ಬರ್ದು ಹಾಡಿಲ್ಲ ನಾ ಒಂದೇ ನನ್ನ ಪಾಠ ಮಾಡಿ ಹಾಡಿಲ್ಲ. ಇದೇ ಪದ ಇದೇ ಹಾಡ್ತತ್ ಹೆಂಗ ತನಕ ಇಲ್ಲ. ಒಂದಿನ ಬೇಟೆಕ್ ಮಾಡಿ ಹಾಡಿಲ್ಲ. ಇಲ್ಲಿ ಕತ್ತಿ ಜರ ಹೇಳಿದ್ರ ನಿತ್ತಲ್ಲೇ ಪದ ಜೋಡಣ ಮಾಡಿ ಹಾಡ್ ಜಾಗಿ ಮೇಲೆ ನೋಡಿ ಪ್ರಸ್ ಜರ ತೆಪ್ಪದ್ರ ರೊಕ್ಕ ಬಿಟ್ಟು ಹೋತ. ಏ ನನ್ ಜೋಡಿ ನೀವ್ ಹೆಂಗ್ ತಾಳಿರೋ? ನಿಮ್ ಜಗತ್ತು ನನ್ನ ಮ್ಯಾಳೆಲ್ಲ ತಾಳಿಲ್ಲ. ಇದು ಏನತ್ತದ ನೋಡಿ, ಕಂಬ ತಿಂದು ಬಂದು ಹಚ್ಕೋರಿ ಬಂಡ್ರ ಅಂದೇವು, ಹಚ್ಕೋಬೇಡ ನಾನು ಎಡಸ್ಬೇಕತ್ತಿ ಮಂದಿ ಕೈಲಿ. ಇಲ್ಲ ನೀ ಎಂತ ಮಂದಿ ಅವನು ಡೊಮ್ಮ. ಅದಕ್ಕ ಯಾವಾಗ ಓದ್ತಾರೆ ಯಾವಾಗ ಹಾಡ್ನಾಗ ನೀ ಹ್ಯಾಂಗ ಕೇಳ್ತೀರ? ಬರೀ ಅಕ್ಷರಕ್ಕೆ ರಾ ಬಂದ್ರ ರಾನೆ. ನೀ ಯಾರ ಪ್ರಶ್ನೆ ಹಾಡ್ನಾಗ ಕೇಳು, ಹಾಡ್ನಾಗ ನಾ ಹೇಳ್ತಾ ಮುಂದಿನ ಸಂದಿನಾಗೆ ತಿಳಿತದ ನೀನು ಕ್ವಾಣ ತಿಗ್ತದ ಬಿಸಿಲು ತೆಗ್ತದ.
ಹೌದ್. ಹೌದಾ?
ನೀವು ಹ್ಯಾಂಗ ನಿಂತದ ಚೊಣ್ಣೆಗಳೇ? ಈಗ ಮಾಯಾ ಅಂತ ಕೇಳಿದೀಗ ಕಳಿ ನಾರ ನೋಡ್ ತಾಯಿ ತಂದೆ ಅವ್ರ ಅತ್ತಿ ಹಾಡ್ನಾಗ ಕೇಳಿದ.
ಹೌದು.
ಮಾಯಾ ಒಂದು ಭಕ್ತರ ಮನ್ಯಾಗ ಭಕ್ತ ನಿಂದೆ ಮಾಡ್ಕೊ ಖುಷಿ ನುಂಗ್ಯಾಳ, ಯಾವ ಊರ ಯಾವ ತಾಲೂಕ ಯಾವ ಜಿಲ್ಲಾ ಎದ್ರ ಕಾಲ ನುಂಗ್ಯಾಳ ಅಂತ ಕೇಳಿದ.
ಎಷ್ಟೇ
ಹಾಡ್ನಾಗ ಕೇಳಿದ, ಹಾಡ್ನಾಗೆ ಹೇಳ್ರಿ. ಹಿಂದೆ ಇದು ಮುಂದಿನ ಸಂಧಿ ತಿಳಿತದ ಬಿಸಿಲು ಹೆಚ್ಚ ಕ್ವಾಣ ಹೆಚ್ಚ.
ಬರ್ಲೆ.
ಅವ್ ನೋಡ್ಲಿ ಅದ್ರ ಹೇಳ್ರಿ, ಈ ಕಡೆ ಬಾಗಲ್ ಹಾಸಿ ಹಿಂಗಾಸಿ ಹೋಗ್ಯಾವ ಮೊನ್ನೆ ನಮ್ಮ ಬಾದಿಗೆದಾವ.
ಹಾ, ಮಾಸ್ತರ್ ಡೇಂಜರ್ ಅನವ. ವಿಜಯಪುರದಾಗ ನೋಡಿಲ್ಲ, ಯಾರು ಮಂಗಳೂರು ಸ್ಟ್ಯಾಂಡ್ ಮೇಲೆ ಪೇಡೆ ಮಾಡ್ತಾನವ. ಹತ್. ಜತ್ತ ತಾಲೂಕ ಉಮ್ಮದಿ ಊರ ನಾಡಿಗೆ ಬರ್ಜರ ವೀರ ಮದಗೊಂಡ ಬಂದ ನೆನದ ಬೆಂಕಿ
ದೇವರ.
ಜತ್ತ ತಾಲೂಕ ಉಮ್ಮದಿ ಊರ ನಾಡಿಗೆ ಬರ್ಜರ ವೀರ ಮದಗೊಂಡ ಬಂದ ನೆನದ
ಬೆಂಕಿ ದೇವರ.
ಏ ಆತನ ಪದಕ ಮಾಡೋಣ ಬರ ನಮಸ್ಕಾರ.
ಏ ಆತನ ಪದಕ ಮಾಡೋಣ ಬಾರೋ ನಮಸ್ಕಾರ.
ಆತನ ಪದಕ ಮಾಡೋಣ ಬರ ನಮಸ್ಕಾರ. ನಮಸ್ಕಾರ ಹೇಳುವೆ ಸಿದ್ಧರ ಕದಿಸರ. ನಮಸ್ಕಾರ ಹೇಳುವೆ ಧರ್ಮರ ಕದಿಸರ.
ಏ ಮಾಧುಲಿಂಗ ಮನೆಯ ಬೆಟ್ಟ ನಡೆದನ ದೂರ. ಮಾಧುಲಿಂಗ ಮನೆಯ ಬೆಟ್ಟ ನಡೆದನ ದೂರ. ನಡೆದನ ದೂರ ಬೆಟ್ಟ ಅರಕೆರೆ ಊರ. ನಡೆದನ ದೂರ ಬೆಟ್ಟ ಅರಕೆರೆ ಊರ.
ನಮ್ಮೋನ್ಯಾಗ ನಿನ್ನటు ಚಂದ ಇನ್ಯಾರಿಲ್ಲ. ನಮ್ಮೋನ್ಯಾಗ ನಿನ್ನటు ಚಂದ ಇನ್ಯಾರಿಲ್ಲ. ಹುಡುಗಿ ನಿನ್ನ ಶೆಟ್ಟ ಮೂಗಿನ
ತುದಿಯ ಮ್ಯಾಲ.
ಹುಡುಗಿ ನಿನ್ನ ಶೆಟ್ಟ ಮೂಗಿನ ತುದಿಯ ಮ್ಯಾಲ.
ಏ ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ. ಮಾಧುಲಿಂಗ ಮನೆಯ ಬಿಟ್ಟು ನಡೆದನ ದೂರ. ನಡೆದನ ದೂರ ಬೆಟ್ಟ ಅರಕೆರೆ ಊರ. ನಡೆದನ ದೂರ ಬೆಟ್ಟ ಅರಕೆರೆ ಊರ.